ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಮೂರ್ನಾಲ್ಕು ದಿನದಲ್ಲಿ ಇಬ್ಬರು ಜೆ ಡಿ ಮತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆ ಮಾಡಿರೋದು ಖಂಡನೀಯ ಯಾವಾಗ್ಲೂ ಚುನಾವಣೆ ಸ್ಪರ್ಧೆಯಿಂದ ಕೂಡಿರ್ಬೇಕೇ ಹೊರ್ತು ಆರೋಗ್ಯಕರವಾಗಿರ್ಬೇಕೇ ಹೊರ್ತು ಈ ರೀತಿ ಹಲ್ಲೆ ಮಾಡುವಂಥದ್ದು ಜನರನ್ನ ಎದುರಿಸುವಂಥದ್ದು ಅವರಿಗೆ ಧಮಕಿ ಹಾಕುವಂಥದ್ದು ಇದು ನಿಲ್ಬೇಕು ಈಗ ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಕೂಡ ಇದ್ರ ಬಗ್ಗೆ ಆಗಿದೆ ಮತ್ತು ನಮ್ಮ ಫಾರ್ಮರ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದಂಥ ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಕೂಡ ಆಗಿದೆ ಇದನ್ನು ಚುನಾವಣಾ ಆಯೋಗಕ್ಕೂ ಕೂಡ ಅವರ ಗಮನಕ್ಕೂ ಕೂಡ ತರಲಾಗಿದೆ ಇದನ್ನು ಅದರಿಂದ ಏನೋ ಒಂದು ಹತಾಶೆ ಕಾಣ್ತಾ ಇದೆ ಅನ್ಸುತ್ತೆ ಅವರಿಗೆಲ್ಲ ಈ ರೀತಿ ಆಗಬಾರ್ದು ಜನರು ನಮ್ಮ ಪರವಾಗಿದ್ದಾರೆ ಸೊ ಇವತ್ತು ಕೊತ್ತಿಗೆರೆಯಲ್ಲಿ ಚಂದ್ರಯ್ಯನವ್ರಿಗೆ ಸ್ವಲ್ಪ ಗಾಯಗಳಾಗಿದೆ ಅವ್ರನ್ನ ಸುಮಾರು ಮೂರ್ನಾಲ್ಕು ಜನ ಸೇರಿ ತುಣಿದಿದ್ದಾರೆ ಏನೋ ದುರ್ ಅದೃಷ್ಟವಶಾತ್ ಅವ್ರಿಗೆ ಏನು ಪ್ರಾಣಾಪಾಯ ಆಗಿಲ್ಲ ಆದರೂ ಕೂಡ ಗಂಭೀರವಾದಂಥ ಗಾಯಗಳಾಗಿದೆ ಸೊ ಹೀಗಾಗಿ ಈ ರೀತಿ ನಂತರ ಇನ್ನೊಂದು ಮಾಹಿತಿಯನ್ನು ಕೂಡ ನಾನು ಕೇಳ ಕೇಳ್ಕೊಂಡೆ ನಾನು ಕೆಲವ್ರ ಮನೆಗೆ ಹೋಗಿ ಜೆ ಡಿ ಎಸ್ ಬಿ ಜೆ ಪಿ ಕಾರ್ಯಕರ್ತರ ಮನೆಗೆ ಹೋಗಿ ಅವ್ರಿಗೆ ಇಷ್ಟ ಇಲ್ಲದೆ ಇದ್ರೂ ನಮ್ಮ ಪಕ್ಷಕ್ಕೆ ಬರಬೇಕು ಅನ್ನುವ ಹೋಗಿ ಅವ್ರನ್ನ ಹಿಂಸೆ ಮಾಡೋಂಥದ್ದು ಅವ್ರ ಮೇಲೆ ಒತ್ತಡ ಹಾಕೋಂಥದ್ದು ಅವರಿಗೆ ಶಾಲ್ ಹಾಕಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಗೊಂದಲ ಮೂಡಿಸುವಂತ ವ್ಯವಸ್ಥೆ ಕೂಡ ಇಲ್ಲಿ ನಡೀತಾ ಇದೆ ಇದೆಲ್ಲ ಇದೆಲ್ಲ ನಿಲ್ಲಬೇಕು ಇದು ಅಲ್ಲದೆ ಇದ್ರೆ ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನ ಪೊಲೀಸ್ ಇಲಾಖೆ ತೆಗೆದುಕೊಳ್ಳುತ್ತೆ ಅನ್ನುವ ವಿಶ್ವಾಸ ನಮಗಿದೆ ಈಗ ಕೆಂಪ್ನಳ್ಳಿನಲ್ಲಿ ಮಂಜುನಾಥ್ ಅವ್ರಿಗೆ ಹಣೆಗೆ ಸ್ವಲ್ಪ ಗಾಯ ಆಗಿದೆ ಅವ್ರಿಗೆ ಎರಡು ಹೊಲಿಗೆ ಕೂಡ ಆಗಿದ್ದಾರೆ ಒಟ್ನಲ್ಲಿ ಪಕ್ಷ ಅವ್ರ ಜೊತೆ ಇರುತ್ತೆ ಬಿಜೆಪಿ ಜೆ ಡಿ ಎಸ್ ಪಕ್ಷ ಕಾರ್ಯಕರ್ತರ ಜೊತೆ ಇರುತ್ತೆ ಇದು ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಆತ್ಮವಿಶ್ವಾಸವನ್ನ ಕುಗ್ಗಿಸುವಂತ ಕೆಲಸ ಇದನ್ನ ಎಂದೂ ಕೂಡ ನಮ್ಮ ಪಕ್ಷ ಸಹಿಸೋದಿಲ್ಲ ಸೊ ನಮ್ಮವ್ರು ಯಾರು ಕೂಡ ನಮ್ಮರು ಕೂಡ ಶಾಂತಿ ರೀತಿಯಿಂದ ಇರಬೇಕು ಅಂತ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಕರೆ ಕೊಡ್ತೇನೆ ಇದು ಕಾನೂನಿನ ಕ್ರಮ ಜರುಗಲಿ ಕಾ ಕಾನೂನಿನ ಕ್ರಮ ಕಾನೂನಿಗೆ ನಾವು ಬೆಲೆ ಕೊಡೋಣ ಆದರೆ ನಮ್ಮ ಕಾರ್ಯಕರ್ತರು ಶಾಂತಿಯುತವಾಗಿ ಇರಲಿ ಅಂತ ನಾನು ಮನವಿ ಮಾಡ್ತೇನೆ ಎಲ್ಲ ಕಡೆ ಸೋಲಿನ ಭಯ ಕಾಣಿಸ್ತಾ ಇದೆಯಾ ಗಿಂತ ಇರಬಹುದು ಇರಬಹುದು ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಮೂರ್ನಾಲ್ಕು ದಿನದಲ್ಲಿ ಇಬ್ಬರು ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆ ಮಾಡಿರೋದು ಖಂಡನೀಯ ಯಾವಾಗ್ಲೂ ಚುನಾವಣೆ ಸ್ಪರ್ಧೆಯಿಂದ ಕೂಡಿರ್ಬೇಕು ಆರೋಗ್ಯಕರವಾಗಿರ್ಬೇಕು ಈ ರೀತಿ ಹಲ್ಲೆ ಮಾಡುವಂಥದ್ದು ಜನರನ್ನ ಎದುರಿಸುವಂಥದ್ದು ಅವರಿಗೆ ಧಮಕಿ ಹಾಕುವಂಥದ್ದು ಇದು ನಿಲ್ಬೇಕು ಈಗ ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಕೂಡ ಇದ್ರ ಬಗ್ಗೆ ಆಗಿದೆ ಮತ್ತು ನಮ್ಮ ಫಾರ್ಮರ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದಂತ ಅಶ್ವತ್ ನಾರಾಯಣ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಕೂಡ ಆಗಿದೆ ಇದನ್ನ ಚುನಾವಣಾ ಆಯೋಗಕ್ಕೂ ಕೂಡ ಅವರ ಗಮನಕ್ಕೂ ಕೂಡ ತರಲಾಗಿದೆ ಇದನ್ನ ಅದರಿಂದ ಏನೋ ಒಂದು ಹತಾಶೆ ಕಾಣ್ತಾ ಇದೆ ಅನ್ಸುತ್ತೆ ಅವರಿಗೆಲ್ಲ ಈ ರೀತಿ ಆಗಬಾರ್ದು ಜನರು ನಮ್ಮ ಪರವಾಗಿದ್ದಾರೆ ಸೊ ಇವತ್ತು ಕೊತ್ತಿಗೆರೆಯಲ್ಲಿ ಚಂದ್ರಯ್ಯನವ್ರಿಗೆ ಸ್ವಲ್ಪ ಗಾಯಗಳಾಗಿದೆ ಅವ್ರನ್ನ ಸುಮಾರು ಮೂರ್ನಾಲ್ಕು ಜನ ಸೇರಿ ತುಣಿದಿದ್ದಾರೆ ಏನೋ ದುರ್ ಅದೃಷ್ಟವಶಾತ್ ಅವ್ರಿಗೆ ಏನು ಪ್ರಾಣಾಪಾಯ ಆಗಿಲ್ಲ ಆದರೂ ಕೂಡ ಗಂಭೀರವಾದಂಥ ಗಾಯಗಳಾಗಿದೆ ಸೊ ಹೀಗಾಗಿ ಈ ರೀತಿ ನಂತರ ಇನ್ನೊಂದು ಮಾಹಿತಿಯನ್ನು ಕೂಡ ನಾನು ಕೇಳ ಕೇಳಿಕೊಂಡೆ ನಾನು ಕೆಲವ್ರ ಮನೆಗೆ ಹೋಗಿ ಜೆ ಡಿ ಎಸ್ಸು ಬಿ ಜೆ ಪಿ ಕಾರ್ಯಕರ್ತರ ಮನೆಗೆ ಹೋಗಿ ಅವ್ರಿಗೆ ಇಷ್ಟ ಇಲ್ಲದೆ ಇದ್ರೂ ನಮ್ಮ ಪಕ್ಷಕ್ಕೆ ಬರಬೇಕು ಅನ್ನುವ ಹೋಗಿ ಅವ್ರನ್ನ ಹಿಂಸೆ ಮಾಡೋಂಥದ್ದು ಅವ್ರ ಮೇಲೆ ಒತ್ತಡ ಹಾಕೋಂಥದ್ದು ಅವರಿಗೆ ಶಾಲ್ ಹಾಕಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಗೊಂದಲ ಮೂಡಿಸುವಂಥ ವ್ಯವಸ್ಥೆ ಕೂಡ ಇಲ್ಲಿ ನಡೀತಾ ಇದೆ ಇದೆಲ್ಲ ಇದನ್ನ ಇದು ಇದೆಲ್ಲ ನಿಲ್ಲಬೇಕು ಇದು ಅಲ್ಲದೆ ಇದ್ರೆ ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಪೊಲೀಸ್ ಇಲಾಖೆ ತೆಗೆದುಕೊಳ್ಳುತ್ತೆ ಅನ್ನುವ ವಿಶ್ವಾಸ ನಮಗಿದೆ ಈಗ ಕೆಂಪನಳ್ಳಿನಲ್ಲಿ ಮಂಜುನಾಥ್ ಅವರಿಗೆ ಹಣೆಗೆ ಸ್ವಲ್ಪ ಗಾಯ ಆಗಿದೆ ಅವರಿಗೆ ಎರಡು ಹೊಲಿಗೆ ಕೂಡ ಆಗಿದ್ದಾರೆ ಒಟ್ನಲ್ಲಿ ಪಕ್ಷ ಅವ್ರ ಜೊತೆ ಇರುತ್ತೆ ಬಿ ಜೆ ಪಿ ಜೆ ಡಿ ಎಸ್ ಪಕ್ಷ ಕಾರ್ಯಕರ್ತರ ಜೊತೆ ಇರುತ್ತೆ ಇದು ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನು ಆತ್ಮವಿಶ್ವಾಸವನ್ನು ಕುಗ್ಗಿಸುವಂತ ಕೆಲಸ ಇದನ್ನ ಎಂದೂ ಕೂಡ ನಮ್ಮ ಪಕ್ಷ ಸಹಿಸೋದಿಲ್ಲ ಸೊ ನಮ್ಮವ್ರು ಯಾರು ಕೂಡ ನಮ್ಮರು ಕೂಡ ಶಾಂತಿ ರೀತಿಯಿಂದ ಇರಬೇಕು ಅಂತ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಕರೆ ಕೊಡ್ತೇನೆ ಇದು ಕಾನೂನಿನ ಕ್ರಮ ಜರುಗಲಿ ಕಾನೂನಿನ ಕ್ರಮ ಕಾನೂನಿಗೆ ನಾವು ಬೆಲೆ ಕೊಡೋಣ ಆದ್ರೆ ನಮ್ಮ ಕಾರ್ಯಕರ್ತರು ಶಾಂತಿಯುತವಾಗಿ ಇರಲಿ ಅಂತ ನಾನು ಮನವಿ ಮಾಡ್ತೇನೆ ಎಲ್ಲ ಒಂದ್ ಕಡೆ ಸೋಲಿನ ಭಯ ಕಾಣಿಸ್ತಾ ಇದೆಯಾ ಕಾಂಗ್ರೆಸ್ ಅಂತ ಇರಬಹುದು ಇರಬಹುದು